ನಗರದ ಪಿಡಬ್ಲ್ಯೂಡಿ ಕಾಲೋನಿಯಲ್ಲಿರುವ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶಿಕ್ಷಕರನ್ನು ನೇಮಿಸುವಂತೆ ಒತ್ತಾಯಿಸಿ ಶಾಲೆಗೆ ಬೀಗ ಹಾಕಿ ಪೋಷಕರಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಶಾಲೆಯ ಮುಂಭಾಗದಲ್ಲಿ ಪೋಷಕರು ಹಾಗೂ ಶಾಲೆಯ ಮಕ್ಕಳು ಪ್ರತಿಭಟನೆ ನಡೆಸಿದರು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಪೋಷಕರು ಹಾಗೂ ಶಾಲೆಯ ಮಕ್ಕಳು ಹಾಜರಿದ್ದರು.
ಹೇಳಿ ಸರ್.
ಇವತ್ತು ನಾವು ಪ್ರತಿಭಟನೆ ಮಾಡೋದು ಉದ್ದೇಶ ಏನಂದ್ರೆ ಸರ್, ನಿನ್ನೆ ಇಲ್ಲಿ ನಮ್ಮ 320 ಮಕ್ಕಳಿದ್ದಾರೆ, ನಾಲ್ಕೇ ನಾಲ್ಕು ಟೀಚರ್ಸ್ ಇರೋದು. ಈ ನಾಲ್ಕೇ ನಾಲ್ಕು ಟೀಚರ್ಸು 320 ಮಕ್ಕಳಿಗೆ ಸಾಲಲ್ಲ. ನಿನ್ನೆ ಹೋಗಿ BEO ಅವ್ರಿಗೆ ಮಾತಾಡಿದ್ರೆ ನಮಗೇನು ಸ್ಪಂದಿಸಲಿಲ್ಲ. ನಾವೆಲ್ಲ ಪೋಷಕರು ಹೋಗಿ ನಿನ್ನೆ BEO ಅವ್ರು ಮಾತಾಡಿದ್ವಿ. ಅವ್ರು ಜುಲೈ ಆಗಲಿ ಅಂತಾರೆ. ಜುಲೈ ತನಕ ನಾವು ಇಲ್ಲಿ ಕಾಯ್ಕೊಳ್ಳೋಕ್ಕಾಗಲ್ಲ. ಈ ನಾಲ್ಕು ಮಕ್ಕಳು, ನಾಲ್ಕು ಟೀಚರ್ಸು 320 ಮಕ್ಕಳಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಗೌರ್ಮೆಂಟಿಂದ ಏನು ರೂಲ್ಸ್ ಇದೆ, 11 ಮಕ್ಕಳಿಗೆ ಒಂದು ಟೀಚರ್ಸು ಅಂತ ಇರೋದು. ಅದು 11 ಮಕ್ಕಳಿಗೆ ಅಂದರೆ 320 ಮಕ್ಕಳಿಗೆ ಎಷ್ಟು ಬೇಕು ಟೀಚರ್ಸು? ಅಟ್ಲೀಸ್ಟ್ ನಮಗೆ ಒಂದು ನಾಲ್ಕು ಟೀಚರ್ಸು ಗೆಸ್ಟ್ ಕೊಡಿ ಅಂದ್ರೂ ನಿನ್ನೆ ಏನು ನಮಗೆ ಸ್ಪಂದಿಸಲಿಲ್ಲ. ಈ BEO ಅವರು ಏನು ಮಾತಾಡಲಿಲ್ಲ. ಅದಕ್ಕೆ ಇವತ್ತು ನಾವೆಲ್ಲ ಪೋಷಕರು ಮಕ್ಕಳ ಸಮೇತ ಸೇರಿ ಪ್ರತಿಭಟನೆ ಮಾಡುವ ಅಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಶಾಲೆನೂ ಬೀಗ ಹಾಕ್ತಿದ್ದೀವಿ ಸರ್, ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಕಲೀಮುಲ್ಲಾ ಅಂತ. ನನ್ನ ಮಗಳು ಐದಾ ಕಲೀಮ್ ಅಂದ್ಬಿಟ್ಟು ಥರ್ಡ್ ಸ್ಟ್ಯಾಂಡರ್ಡ್.
ಈಗ ಒಂದು ನಿಮಿಷ ಸರ್, ಇವ್ರು ಇಂದು ನಾಳೆ ಸಂಜೆ
ಇರಪ್ಪ ಇರು, ಮಾತಾಡ್ತಾರೆ ಸುಮ್ಮನೆ.
ನಮ್ಗೆ ನಾಳೆನೆ ಗೆಸ್ಟ್ ಟೀಚರ್ ಹಾಕಿ ಸರ್.
ಇವತ್ತೇ ಕರ್ಲಿ ಬಿಡು ಗುರು.
ಸರ್, ಒಂದ್ ವಿಷಯ ಏನ್ ಗೊತ್ತಾ? ಮಕ್ಕಳು ಯಾವ್ದಾರ ಆಗ್ಲಿ, ಅವ್ನು ಹೇಳೋದು ಮಕ್ಕಳ ಭವಿಷ್ಯದ ಬಗ್ಗೆ ಜಾಗ್ರತೆ ಮಾಡ್ಕೋಬೇಕು. ಒಬ್ಬ ನೀವು ಸರ್ಕಾರದಲ್ಲಿ ಡ್ಯೂಟಿ ಮಾಡಿದಾಗ ಇದೇ ತರ ಮಕ್ಕಳು ನಾಳೆ ಬಂದು ಡ್ಯೂಟಿ ಮಾಡ್ಬೇಕು ಅಂತ ಆಲೋಚನೆ ಮಾಡ್ಬೇಕು ನೀವು. ಇವತ್ತು ಇಲ್ಲಿ ಕೂರ್ಸೋದಲ್ಲ, ಇವತ್ತು ಎಷ್ಟು ಪಾಠ ಆಗಲ್ಲ ಹೋಯ್ತಾ ಇದೆ. ಇವಾಗ ಗಂಟ ಒಂದು ಲೆಸನ್ ಕೂಡ ಆಗಿಲ್ಲ ಮಕ್ಕಳಿಗೆ. ನಾವು ಕೇಳ್ತಾ ಇದೀವಿ ಗ್ರೂಪ್ ಅಲ್ಲಿ ನಾವು ಕೇಳ್ತಾ ಇದೀವಿ ಮೇಡಮ್ಗೆ, ಯಾಕೆ ಪಾಠ ಕೊಟ್ಟಿಲ್ಲ, ಯಾವ ಹೋಮ್ವರ್ಕ್ ಕೊಟ್ಟಿಲ್ಲ ಅಂತ. ಇನ್ನು ಎಷ್ಟು ತಿಂಗಳಾದ್ಮೇಲೆ ಹೋಮ್ವರ್ಕ್ ಕೊಡ್ತೀರಾ? ಫೈನಲ್ ಎಕ್ಸಾಮ್ ಬಂದಾಗ ಬರ್ಡನ್ ಆಗಲ್ವಾ ಮಕ್ಕಳಿಗೆ?
ಕೊಡ್ತೀನಿ ಅಂತ ಇದ್ರಲ್ಲ, ಸೋಮವಾರ ಕೊಡೋ ತನಕ ನಮ್ಮ ಲೇಖದಲ್ಲಿ ಕೊಡಿ ಅಲ್ಲಿ.
ಸೋಮವಾರ ಆಗಲ್ಲ ಸರ್. ನೀವು ಒಂದು ವರ್ಷದಿಂದ ಏನು ಮಾಡಿಲ್ಲ ಅಂದ್ಮೇಲೆ ಇನ್ನು ಸೋಮವಾರ ಮಾಡ್ತೀರಾ ಅಂತ ಯಾವ ಗ್ಯಾರಂಟಿ? ಒಂದು ವರ್ಷದಿಂದ ಮಾಡಿಲ್ಲ ನೀವು, ಟೀಚರ್ಸ್ ಹಾಕಿಲ್ಲ, ಸೋಮವಾರ ಹಾಕ್ತೀರಾ ಅಂತ ಯಾವ ಗ್ಯಾರಂಟಿ?
ನೋಡಿ, ಈಗ DDP ಆಫೀಸಿಂದ ಬಂದಿದ್ದಾರೆ. ಸ್ವಲ್ಪ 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 ಸುಮ್ಮನಿರಿ ಒಂದು ನಿಮಿಷ. DDP ಆಫೀಸಿಂದಲೇ ಬಂದಿದ್ದಾರೆ. ಈಗ ಇಒ ಅಂತ ಶಿಕ್ಷಣಾಧಿಕಾರಿ
ಇಬ್ಬರೇ ಇರೋದು.
ಬಂದಿದ್ದಾರೆ, ಸ್ವಲ್ಪ ಕೇಳಿ.
ಪೇರೆಂಟ್ಸು ಮತ್ತೆ ಮಕ್ಕಳ.